ನೀವು ಏನೇ ಪ್ರಿಪ್ರೇಷನ್ ಇದ್ದರೂ ಮೆಂಟಲಿ ಮಾಡ್ಕೊಳ್ಳಿ ನಿಮ್ಮ ಪಾತ್ರಕ್ಕೆ. ನಿಮ್ಮ ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ನು ಇನ್ನೇನೋ ಆಗಬೇಕು, ಅದನ್ನು ಈ ಪಾತ್ರ ಬಯಸಲ್ಲ.
ಏನು ಬೇಡ.
ಜೀವನದ ದಾರಿ ಹುಡ್ಕೊಂಡು ಜೀವನಕ್ಕೋಸ್ಕರ ಎಲ್ಲೆಲ್ಲೋ ಏನೇನೋ ಮಾಡಿದ್ರು, ಆ ಒಳಗಡೆ ಆ್ಯಕ್ಟರ್ ಸತ್ತಿರಲಿಲ್ಲ. ಸೊ ಅವ್ನು ಅವಾಗ ಅವಾಗ ಬಡ್ದೆಬ್ಸೋನು. ಸೊ ಈ ಪಾತ್ರಕ್ಕೆ ನನ್ನ ಫೇಸು, ನನ್ನ ವ್ಯಕ್ತಿತ್ವ, ನನ್ನ ಪರ್ಸ್ನಾಲಿಟಿ, ನನ್ನ ಮಾತಿನ ಶೈಲಿ ಎಲ್ಲವೂ ಸೂಟ್ ಆಗುತ್ತೆ. ಇದ್ರಲ್ಲಿ ನನಗೊಂದು ದೊಡ್ಡ ಹೆಮ್ಮೆ ಇದೆ. ಇಲ್ಲಿವರೆಗೆ ಸುಮಾರು ಏನಿಲ್ಲ ಅಂದರೆ ಒಂದು 150-200ಕ್ಕೂ ಹೆಚ್ಚು ಆತ್ಮಹತ್ಯೆಗಳನ್ನು ತಪ್ಪಿಸಿರುವಂಥ ಒಂದು ಸಮಾಧಾನ ನನ್ನ ಹೃದಯಕ್ಕಿದೆ. Life is all about finding the light in the darkest night.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸದ್ಯಕ್ಕೆ ನಾನಿರೋ ಜಾಗ ನೋಡ್ತಾ ಇದ್ರೆ ಎಲ್ಲಿ ಬಂದಿದ್ದೀರಾ ಅಂತ ಕೇಳ್ಬೋದು, ಒಂದು ಒಳ್ಳೆ ಇಂಟರ್ವ್ಯೂ ಮಾಡೋಕ್ಕೆ. ಸೊ ಸದ್ಯಕ್ಕೆ ನಾನು ಈ ಜಾಗದಲ್ಲಿ ಬಂದಿರುವಂಥದ್ದು Vikaasaparva ಟೀಮ್ ಜೊತೆ ಇವತ್ತು ನಾನಿದ್ದೀನಿ. Rohith Nagesh ಹಾಗೂ Swathi ಇವತ್ತು ನನ್ನ ಜೊತೆ ಇದ್ದಾರೆ. ಸಾಕಷ್ಟು ಮಾತಾಡಿದೆ, ಮಾತಾಡ್ಸೋಗ್ನಿ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಯಶವಂತ್.
ಮೇಡಮ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ? ಹೇಗಿದ್ದೀರಾ?
ನೋಡಿ ಹೆಂಗ್ ಕಾಣಿಸ್ತಿದೀವಿ.
ಚೆನ್ನಾಗಿ ಕಾಣಿಸ್ತಾ ಇದ್ರೆ, ಬಟ್ ನಾನೇ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೀನಿ ಅಂತ ಫೀಲ್ ನನಗೆ. ಇದುವರೆಗೂ ಈ ತರ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಕೂತ್ಕೊಂಡು, ಅಂದ್ರೆ ಒಂಚೂರು ಹೊರಗಡೆ ಇದೀನಿ, ಸೊ ಇಲ್ಲಿ ಕೂತ್ಕೊಂಡು ಯಾವ್ದು ಇಂಟರ್ವ್ಯೂಸ್ ಮಾಡಿರ್ಲಿಲ್ಲ. ಬಟ್ ಈ ತರ ಏನಕ್ಕೆ ಸರ್ ಇಲ್ಲಿ ಕೂರ್ಸಿದ್ರೆ, ಇಲ್ಲಿ ಕರ್ಕೊಂಡ್ ಬಂದಿದ್ರೆ, ಏನ್ ಸಮಾಚಾರ ಅಂತ?
ಆಗಬೇಕಾಗಿದ್ದೇನು ಇಂಟರ್ವ್ಯೂ, ಎಲ್ಲಿ ಕೂತಿದ್ರೇನು, ಹೆಂಗೆ ಕೂತಿದ್ರೇನು?
ಏನು ಒಟ್ಟಲ್ಲಿ ಮಾತು ಬರ್ಬೇಕು, ಮಾತಾಡಬೇಕು ಅಂತ,
ಹೌದು, but still
ಅದು ಅಲ್ಲದೆ ನಾವು ಇಡೀ ಕರ್ನಾಟಕ ಎಲ್ಲ ಸುತ್ಕೊಂಡ್ ಬಂದಿದೀವಲ್ಲ, ಸರ್ಗೆ ಫೋನ್ ಕಾಲ್ಸ್ ಬಂದು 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 ತಲೆ ಬಿಸಿ ಮಾಡ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಸ್ವಲ್ಪ ಆರಾಮಾಗಿ ಕೂಲ್ ಆಗ್ಲಿ ಅಂತ ಹೇಳಿ
ಕೂಲ್ ಆಗ್ಲಿ ಅಂತ, ತಣ್ಣಗಿರೋ ನೀರಲ್ಲಿ ಹಿಂಗೆ. ಸರ್ ಕೂಲ್ ಪಕ್ಕ?
100% 100%.
ಹಾಗಾದ್ರೆ ಶುರು ಮಾಡ್ಬೋದು.
Oh yes.
ಕೂಲ್ ಆಗ್ಲಿಲ್ಲ ಅಂದ್ರೆ ಆಮೇಲೆ ನಾನು ಇನ್ನೂ ಸ್ವಲ್ಪ ಟೈಮ್ ತಗೊಂಡು ಆಮೇಲೆ ಶುರು ಮಾಡೋಣ ಅಂತ.
ಕೂಲಾಗೇ ಇದ್ದೆ ಯಶವಂತ್. ಸುಮ್ಮನೆ ಅವ್ರು ಹೇಳ್ತಾರೆ, ತಲೆ ಬಿಸಿ ಮಾಡ್ಕೊಳ್ಳೋ ಮನುಷ್ಯ ಅಲ್ಲ, ಬಟ್ ಬೇಕಲ್ಲ ಜೀವನದಲ್ಲಿ ಒಂದು ಸಣ್ಣ ಪುಟ್ಟ ರಿಲ್ಯಾಕ್ಸೇಷನ್, ಒಂದು ಸ್ವಲ್ಪ ನಮ್ಮ ಪರ್ಸನಲ್ ಸ್ಪೇಸ್ ಬೇಕಲ್ಲ.
Correct correct correct.
ಅದಕ್ಕೆ ಇದು
ಸೊ ಅಲ್ಲಿದ್ದೀವಿ ಅಷ್ಟೆ.
ನೈಸ್, ಚೆನ್ನಾಗಿದೆ ಪ್ಲೇಸ್, ಚೆನ್ನಾಗಿದೆ. ನನಗೂ ಕೂಲ್ ಅನ್ನಿಸ್ತಾ ಇದೆ ಸರ್ ಆಚೆ ಕಡೆಯಿಂದ ಬಂದಿದ್ದಕ್ಕೆ.
ಹೇ, ವೆರಿ ಗುಡ್.
Yes sir. Sir, Vikaasaparva cinema, ಇಷ್ಟು ದಿನ ನಿಮ್ಮನ್ನ ನಾವು ಸೀರಿಯಲ್ಗಳಲ್ಲಿ ನೋಡ್ತಾ ಇದ್ವಿ, ನಿಮ್ಮನ್ನು ಸೀರಿಯಲ್ ನೋಡ್ತಾ ಇದ್ವಿ, ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ನಿಮ್ಮನ್ನು ಸಿನಿಮಾದಲ್ಲಿ ನೀವು ಬರ್ತಾ ಇದ್ರಿ. ಬಟ್ ಒಂದು ಹೀರೋ ಅಂತಾನೆ ಹೇಳ್ತೀನಿ ಸರ್, ಸಿನಿಮಾದಲ್ಲಿ ಟ್ರೈಲರ್ ನೋಡಿದೆ ನಾನು, ಒಂದು ಹೀರೋ ಆಗಿ ಫಸ್ಟ್ ಟೈಮ್ ಒಂದು Vikaasaparva ಅಂತ ಸಿನಿಮಾ ಮಾಡ್ತಾ ಇದ್ದೀರಾ. ಯಾಕೆ ಈ ಹೀರೋ ಆಗಿ ಮಾಡಬೇಕು, Vikaasaparva ಅಂತ ಸಿನಿಮಾ ಮಾಡಬೇಕು, ಆಮೇಲೆ ಸೀರಿಯಲ್ ಎಲ್ಲ ಮಾಡ್ತಾ ಇದ್ವಿ, ಸೊ ಇವಾಗ ಯಾಕೆ ಈ ತರ ಒಂದು ಕ್ಯಾರೆಕ್ಟರ್ ಮಾಡಬೇಕು, ಕ್ಯಾರೆಕ್ಟರ್ ಮೂಲಕ ಒಂದು ಸಿನಿಮಾ ಲಾಂಚ್ ಆಗ್ಬೇಕು ಅಂತ ಅನ್ಸಿದ್ದು?
ಅಂದರೆ ನಿಮ್ಮ ಪ್ರಕಾರ ಮಾಡಂಗೇ ಇಲ್ವ ನಾವು?
ಲಾಂಚ್ ಅನ್ಸಿದ್ದು. ಈಗ ಏನಕ್ಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ,
ಅಲ್ಲ, ಯಾಕೆ ಸಿನಿಮಾ ಮಾಡಿದ್ವಿ, ಯಾಕೆ
ಅಂದ್ರೆ ಈಗ ಸೀರಿಯಲ್ ಅಲ್ಲಿ ಒಂದಷ್ಟು ಜನ ಮಾಡ್ತಾ ಇರ್ತಾರೆ ಸರ್. ಸೊ ಅವರೆಲ್ಲ ಬರ್ತಾರೆ, ನೆಕ್ಸ್ಟ್ ಅಂತ ಬಂದಾಗ ಸಿನಿಮಾಗೆ ಒಂದು ಫಿಸಿಕ್ ರೆಡಿ ಮಾಡ್ಕೊಳ್ಳೋದು, ಒಂದ್ ಬರ್ತಿದ್ದಂಗೆ ಒಂದು ಆಕ್ಷನ್ ಸಿನಿಮಾ ಮಾಡ್ಬೇಕು ಅಂತ ಅನ್ಸ್ಕೊಂಡು ಆ ತರ ಒಂದಷ್ಟು ಎಂಟ್ರಿ ಕೊಡ್ತಾರೆ.
ಅದು ಹೀರೋ ಅಲ್ಲ, ಅದು ಹೀರೋಯಿಸಮ್. ಅದು ಹೀರೋ ಅಂದ್ರೆ ಏನು ಹೇಳಿ ಯಶವಂತ್, ಒಂದು ಸಿನಿಮಾಗೆ ಒಂದು ಕಥೆ ಇರುತ್ತೆ, ಆ ಕಥೆಯ ಮುಖ್ಯ ಪಾತ್ರ ಕಥಾನಾಯಕ ಅಷ್ಟೇ.
ಹೀರೋಯಿಸಮ್. ಓಕೆ.
ಅವನು ಹೀರೋ ಅಂದರೆ ಅದು ಲಾರ್ಜರ್ ದ್ಯಾನ್ ಲೈಫ್ ಅಲ್ಲ ನನ್ನ ಪ್ರಕಾರ. ಆ ಥರ ಅಂದವ್ರಿಗೆ ಎಸ್ ಅಫ್ಕೋರ್ಸ್. ಆಮೇಲೆ ಆ ಇಮೇಜು ಅದೆಲ್ಲ ಬೇಕು, ಆ ಥರದ ಸಿನಿಮಾಗಳ ಹೀರೋಗಳಿಗೆ ಬೇಕು.
ಈ ಸಿನಿಮಾ ಬೇಸಿಕಲಿ ಕತೆ ಕೇಳಿದಾಗ ನನಗೆ ಈ ಸಿನಿಮಾ ಮಾಡೋಣ ಅನ್ನಿಸ್ತು. ಸಿನಿಮಾ ಮಾಡೋದಕ್ಕೆಲ್ಲ ಪ್ಲಾಟ್ಫಾರ್ಮ್ ಸೆಟ್ಟಾಗಿ ರೆಡಿ ಆದಾಗ ನಮ್ಮ ಡೈರೆಕ್ಟ್ರು ಪ್ಲಸ್ ರೈಟ್ರು ಬಂದು, ಸರ್ ನೀವೇ ಈ ಕ್ಯಾರೆಕ್ಟ್ರ್ ಮಾಡಿ ಅಂದರು.
ಹ್ಮ್ ಹ್ಮ್ ಹ್ಮ್
ನಾನೇನು ಮಾಡಬೇಕು ಅಂತ ಹೋಗಿದ್ದಲ್ಲ. ಕೊನೆಗೆ ಯಾಕೆ ಸರ್ ನಾನು ಮಾಡಬೇಕು ಈ ಪಾತ್ರನ ಅಂದಾಗ, ಹೌದು ಸರ್ ಈ ಪಾತ್ರಕ್ಕೆ ನೀವು ಪರ್ಫೆಕ್ಟಾಗಿ ಸೂಟ್ ಆಗ್ತೀರಾ, ಸೊ ನೀವು ಮಾಡಿ ಸರ್ ಅಂದಾಗ ಒಬ್ಬ ಕಲಾವಿದ ಏನು ಮಾಡ್ಬೋದು? ಓಕೆ ಸರ್ ಅಂತ ಖುಷಿಯಿಂದ ಒಪ್ಕೊಂಡೆ. ಯಾಕೆ ಹೇಳಿ?
ಒಪ್ಕೊಳ್ಳೇಬೇಕು. ಹ್ಮ್
ನೀವು ಟಿವಿಲಿ ಕಾಣಿಸ್ಕೊಳ್ಳಿ, ನಾಟಕದಲ್ಲಿ ಮಾಡ್ತಾಯಿರಿ, ನೀವು ಯಾವುದೇ ಥರದ ಪ್ರಾಕಾರದಲ್ಲಿ ನೀವು ಆ್ಯಕ್ಟ್ ಮಾಡ್ತಿದ್ರು ಕೂಡ ಸಿನಿಮಾದಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಬೇಕು ಅನ್ನೋದು ಎಲ್ಲರ ಮನಸ್ಸೊಳಗಡೆ ಇರೋ ಆಕಾಂಕ್ಷೆ ಆಗಿರುತ್ತೆ.
ಹ್ಮ್ ಕರೆಕ್ಟ್.
ಕೆಲವ್ರು ಹೇಳ್ತಾರೆ, ಅದಕ್ಕೆ ಪ್ರಯತ್ನ ಪಡ್ತಾರೆ, ಕೆಲವ್ರು ಹೇಳಿರಲ್ಲ, ಅದಕ್ಕೆ ಪ್ರಯತ್ನ ಪಡಲ್ಲ.
ಹ್ಮ್ ಹ್ಮ್
ಬಟ್ ಆಸೆ ಅಂತೂ ಇದ್ದೇ ಇರುತ್ತೆ. ಯಾಕೆಂದರೆ ಅದೊಂಥರ ಅಲ್ಟಿಮೇಟಮ್ ಅದು ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ದೊಡ್ಡ ಪರ್ದೆ ಮೇಲೆ ನಮ್ಮನ್ನ ನಾವು ನೋಡ್ಕೊಳ್ಳೋದು.
ನೋಡ್ಕೊಳ್ಳೋದು ಅದು ಮುಖ್ಯ ಪಾತ್ರದಲ್ಲಿ ಅಂದರೆ ಖುಷಿ ಆಗೇ ಆಗುತ್ತೆ.
ಸೊ ಇನ್ನೊಂದೇನು ಅಂತಂದ್ರೆ ನಮ್ಮನ್ನ ನಾವೇ ಪ್ರಮೋಟ್ ಮಾಡ್ಕೊಳ್ಳೋದು ಹೀರೋ ಆಗಿ.
ಪ್ರಮೋಟ್ ನಾವೇನು ಮಾಡ್ಕೊಂಡಿಲ್ಲ ನಮ್ಮನ್ನು ಆ್ಯಕ್ಚುಲಿ.
ಪ್ರಮೋಷನ್ ನಮ್ಗೆ ಲೈಫಲ್ಲಿ ಅಲ್ಲ, ಒಟ್ಟಲ್ಲಿ ಬರುತ್ತೆ, ಬಟ್ ನಮಗೊಂದು ಪ್ರಮೋಷನ್ ಲೈಫಲ್ಲಿ.
ಹಾಂ, ಅದು ಹೌದು, ಅವಕಾಶ ಸಿಕ್ತು, ಓಕೆ ಅಂತಂದೆ. ಆಮೇಲೆ ಕತೆಗೆ ನಾನು ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ, ಮತ್ತು ಇದನ್ನು ಹೇಳ್ತಿರ್ತೀನಿ ಕೂಡ ನಾನು. ಈಗ ಯಶವಂತ್ಗೊಂದು ಫೇಸ್ ಇದೆ, ಈ ಫೇಸ್ ಯಾವುದಾದ್ರೂ ಒಂದು ಪಾತ್ರಕ್ಕೆ ಬೇಕೇ ಬೇಕಾಗತ್ತೆ.
ಹ್ಮ್ ಹ್ಮ್
ಅದೇ ಥರ ಯಾವುದಾದ್ರೂ ಒಂದು ಪಾತ್ರ ಆ ಪಾತ್ರಕ್ಕೆ ಬೇಕಾದ ಫೇಸ್ ಹುಡುಕಾಟ ಮಾಡ್ತಿರುತ್ತೆ.
ಹ್ಮ್ ಹ್ಮ್
ಸೊ ಈ ಪಾತ್ರಕ್ಕೆ ನನ್ನ ಫೇಸು, ನನ್ನ ವ್ಯಕ್ತಿತ್ವ, ನನ್ನ ಪರ್ಸ್ನಾಲಿಟಿ, ನನ್ನ ಮಾತಿನ ಶೈಲಿ ಎಲ್ಲವೂ ಸೂಟ್ ಆಗುತ್ತೆ ಅಂತ ಡೈರೆಕ್ಟ್ರು ಮತ್ತು ರೈಟರ್ ಹೇಳಿದಾಗ ಒಬ್ಬ ನಟನಾಗಿ ನನಗೆ ಇದು ಅದ್ಭುತವಾದ ಅವಕಾಶ ಅನ್ನಿಸ್ತು.
ಓಕೆ, ಕರೆಕ್ಟ್.
ಖಂಡಿತವಾಗ್ಲೂ ಎಸ್ ಸರ್ ನಾನು ಮಾಡ್ತೀನಿ ಅಂದೆ. ಏನಾದರೂ ಪ್ರಿಪ್ರೇಷನ್ ಬೇಕಾ ಅಂತ ಕೇಳಿದಾಗ ತುಂಬ ಕ್ಲಿಯರಾಗಿ ಹೇಳಿದ್ರು ಅವರು, ನೀವು ಏನೇ ಪ್ರಿಪ್ರೇಷನ್ ಇದ್ದರೂ ಮೆಂಟಲಿ ಮಾಡ್ಕೊಳ್ಳಿ ನಿಮ್ಮ ಪಾತ್ರಕ್ಕೆ, ನಿಮ್ಮ ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ನು ಇನ್ನೇನೋ ಆಗಬೇಕು ಅದನ್ನು ಈ ಪಾತ್ರ ಬಯಸಲ್ಲ.
ಏನು ಬೇಡ. ಓಕೆ,
ಸೊ ನನಗೂ ಖುಷಿ ಆಯ್ತು, ಆರಾಮ.
ಆರಾಮಾಗಿ. ಇಲ್ಲ ಅಂದ್ರೆ ಊಟ ಕಡಿಮೆ ಮಾಡ್ಬೇಕು, ಜಿಮ್ಗೆ
ಹಾಂ,
ಜಿಮ್ಗೆ ಹೋಗ್ಬೇಕು.
ಹೋಗ್ಬೇಕು, ಡಂಬಲ್ ಎತ್ತಬೇಕು, ಸೊ ಆ ಥರ ಎಲ್ಲ
ಹ್ಞೂ ಹ್ಞೂ ಊಟ ಕಡಿಮೆ ಮಾಡ್ಬೋದೇನೋ, ಬಟ್ ಈ ಡಂಬಲ್ಲು ಜಿಮ್ ಸ್ವಲ್ಪ ಸ್ವಲ್ಪ out of our syllabus.
ಬೇಡ. Okay okay. And madam, ನಿಮ್ಗೆ ಹಿಂದೆ ಒಂದಷ್ಟು ಸಿನಿಮಾಗಳಲ್ಲಿ ನೋಡಿದೀವಿ, ಸೀರಿಯಲ್ ಅಲ್ಲಿ ನೋಡಿದೀವಿ, ಒಂದು ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು, ಒಂದು ಬ್ರೇಕ್ ಆದ್ಮೇಲೆ ನಿಮ್ಗೆ ಎರಡನೇ ಸಿನಿಮಾ.
ಹೌದು ಹೌದು.
ಸೊ ಹೆಂಗ್ ಅನಿಸ್ತಾ ಇದೆ ಮತ್ತೆ ಹೆಂಗ್ ಸೆಲೆಕ್ಟ್ ಆದ್ರಿ? ಈಗ ಸರ್ ಹೇಳಿದ್ರು ಅವ್ರ ಪಾತ್ರ ಹೆಂಗ್ ಸಿಕ್ತು, ಸೊ ಯಾವ ತರ ಪ್ರಿಪ್ರೇಷನ್ ಅಂತ, ನಿಮ್ದು ಹೆಂಗಾಯ್ತು?
ನಾನು ಹೇಳ್ದಂಗೆ ಇಷ್ಟು ವರ್ಷ ನಾನು ಸೀರಿಯಲ್ಗಳಲ್ಲಿ ನೆಗೆಟಿವ್ ಲೀಡ್ಸ್ಗಳಲ್ಲೇ ಮಾಡ್ಕೊಂಬಂದಿದ್ದು, ಎಲ್ರಿಗೂ ಬೈದು ಎಲ್ರ ಹತ್ರನೂ ಬೈಸ್ಕೊಂಡು ಆ ಥರದೊಂದು ಕ್ಯಾರೆಕ್ಟರ್ಸ್ಗಳೇ ಮಾಡ್ಕೊಂಬಂದಿದ್ದು.
ಓಕೆ,
ಪರ್ಸನಲಿನೂ ಸ್ವಲ್ಪ ಹಂಗೆ ಇದ್ದಾರೆ.
ನನ್ನ ನೋಡ್ರೆ ಹಂಗ ಅನ್ಸುತ್ತಾ ಸೀರಿಯಸ್ಲಿ?
ಬೈಯೋದೇನಾ? ಅಲ್ಲ, ಕೆಲವ್ರು ನೋಡಿದ್ರೆ ಅನ್ಸಲ್ಲ, ಒಳಗಡೆ ಇರ್ತಲ್ಲ
ಹಾಂ,
ಇಲ್ಲ, ಖಂಡಿತ ನನ್ನ ಸೀರಿಯಲ್ ಪಾತ್ರಕ್ಕೂ ನನ್ನ ಪರ್ಸನಲ್ ಲೈಫ್ಗೂ ಡೆಡ್ ಆಪೋಸಿಟ್.
ಬೈಯೋದು.
ಯಾರಾದ್ರೂ ಬೈದ್ರೆ ಬೈಸ್ಕೊಂಡ್ ಬರ್ತೀನಿ ಹೊರತು ವಾಪಸ್ ತಿರುಗಿ ಬೈಯಲ್ಲ.
ಸರಿ ಸರ್, ನೀವು ಹೇಳಿದ್ದೆ ಅಪೋಸಿಟ್ ಹೇಳ್ತಾ ಇದ್ದೆ.
ಇಂಟ್ರ್ಯೂ ಮುಗಿದ್ಮೇಲೆ ಬೈದು ನೋಡೋಣ ಬಿಡಿ.
ಸೊ ಹಾಗಾಗಿ ನನಗೆ ನಮ್ಮ ರೈಟರು ಮತ್ತೆ ಡೈರೆಕ್ಟರ್ ಹೇಳ್ತಿದ್ರು, ಈ ಪಾತ್ರಕ್ಕೆ ನಾವ್ ಎಷ್ಟು ಜನನ ಹುಡುಕಿದೀವಿ, ಎಷ್ಟು ಜನನ ನೋಡಿದೀವಿ ಅಂತಂದ್ರೆ ಅದು ಒಟ್ನಲ್ಲಿ ನನಗೆ ಅನ್ಸ್ತು ಖುಷಿ, ಒಂಥರ ಹೆಮ್ಮೆ, oh it was written for me ಅನ್ಸುತ್ತೆ ಅದಕ್ಕೆ ಅಂತ ಹೇಳಿ. When they approach me, ನನಗೆ ಕೇಳಿದಾಗ ನನಗೆ ಒಂಥರ ಡಿಫ್ರೆಂಟ್ ಅನ್ಸ್ತು. ಅಂಡ್ ನನಗೆ ಪಾತ್ರ ಮಾಡ್ಲಿಕ್ಕೆ ನಂಗೆ ತುಂಬಾ ಸ್ಪೇಸ್ ಇತ್ತು, ತುಂಬಾ ಲೈಕ್ ನೋ ಆಕ್ಟಿಂಗಿಗೆಲ್ಲ ತುಂಬಾ ಸ್ಕೋಪ್ ಇತ್ತು. ಕಂಪ್ಲೀಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ನಂದು. ಒಂದು ಪಾಸಿಟಿವ್ ಆದಂತ ಒಂದು ದಿಟ್ಟ ಹೆಣ್ಮಗಳು. ಅಂದ್ರೆ ಲೈಕ್ ಸಾಫ್ಟ್ ಆಗಿರ್ತಾಳೆ, ಬಟ್ ತಪ್ಪು ಅಂತ ಬಂದಾಗ ನಿನ್ ಗಂಡ ಆದ್ರೂ ಆಗಿರು ಯಾರಾದ್ರೂ ಆಗಿರು ತಪ್ಪು ತಪ್ಪು ಇದು ಅಷ್ಟೇನೆ, ನಾನು ಖಂಡಿಸ್ತೀನಿ ಅಂತ ಧೈರ್ಯವಾಗಿ ನಿಂತ್ಕೊಳ್ಳುವಂತ ಒಂದು ಹೆಣ್ಮಗಳು. ಆ ಥರದ್ದೊಂದು ದಿಟ್ಟ ಮಹಿಳೆ,
ದಿಟ್ಟ ಮಹಿಳೆ, ಒನಕೆ ಒಬ್ಬವ.
ದಿಟ್ಟ ಮಹಿಳೆ,
ದಿಟ್ಟ ಮಹಿಳೆ, ದಿಟ್ಟ ಮಹಿಳೆ, ಆ ಥರದ್ದೊಂದು character.
ದಿಟ್ಟ ಮಹಿಳೆ. ಓಕೆ.
So I enjoyed it. ನನಗೆ ಕಲಿಯೋಕ್ಕೂ ಸಿಕ್ತು, ನನಗೆ ಆಕ್ಟಿಂಗ್ ತೋರ್ಸ್ಲಿಕ್ಕೂ ಒಂದು ಅವಕಾಶ ಸಿಕ್ತು. So it's a entirely different character.
Hmm hmm so nice sir. ಈಗ ಸಿನಿಮಾ ಮಾಡ್ತಾ ಇದ್ರೆ, ಹಿಂದೆ ಸೀರಿಯಲ್ ಎಲ್ಲ ಮಾಡಿದ್ರಿ. ಸೊ ನನ್ನ ಪ್ರಕಾರ ಒಂದು 20+ ಇಯರ್ ಆಗಿದೆ ಸರ್ ನೀವು ಫೀಲ್ಡಿಗೆ ಬಂದು.
2003 ನನ್ನ ಮೊದಲನೇ ಸೀರಿಯಲ್ಲು. ಸೊ 21 ವರ್ಷ ಆಯಿತು ಆಯಿತು ಆಯಿತು.
ಓಕೆ, 21 ವರ್ಷದ ಜರ್ನಿ. ಸೊ 21 ವರ್ಷದ ಜರ್ನಿ ಆದ್ಮೇಲೆ ಒಂದು ಹೀರೋ ಪಾತ್ರ ಮೂಲಕ ನಮ್ಮನ್ನ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ರ. ಸೊ ಒಂದಷ್ಟು ವರ್ಷಗಳ ಹಿಂದೆ ಹೋಗೋಣ ಸರ್. 21 ನೀವು ಸ್ಟಾರ್ಟಿಂಗ್ ಸೀರಿಯಲ್ ಎಂಟ್ರಿ ಕೊಡ್ತೀರಾ. ಸೊ ಅವಾಗ ನಮ್ಮ ಒಂದು ಆಕ್ಟಿಂಗ್ ಮಾಡ್ಬೇಕು, ಪ್ರೂವ್ ಮಾಡ್ಬೇಕು ಅಂತಂದ್ರೆ ಒಂದು ನಾಟಕ, ಒಂದು ಡ್ರಾಮಾ ಇತ್ತು. ಸೊ ಅದಾದ್ಮೇಲೆ ಒಂದು ಪ್ರಮೋಷನ್ ಅಂದಾಗೆ ನಾನು ಅವಾಗಲೇ ಒಂದು ಟೆಲಿವಿಷನ್ ಅಲ್ಲಿ ಕಾಣಿಸ್ಕೊಂಡ್ರೆ ಇಲ್ಲ ಸ್ಕ್ರೀನ್ಗಳಲ್ಲಿ ಕಾಣಿಸ್ಕೊಂಡ್ರೆ ಅದೇನೋ ಒಂಥರ ಖುಷಿ. ಸೊ ನಮ್ಮ ಒಂದು ಕುಟುಂಬದವ್ರಿಗೂ ಒಂದು ಖುಷಿ ಆಗುತ್ತೆ.
ಅಫ್ಕೋರ್ಸ್.
ಸೊ ಇವಾಗ ಸರ್ ಸೋಷಿಯಲ್ ಮೀಡಿಯಾ ಜಮಾನ. ಸೊ ನಮಗೆ ಪ್ಲಾಟ್ಫಾರ್ಮ್ ಹೆಂಗಾಗಿದೆ ಅಂದ್ರೆ, ಓಕೆ ನನಗೆ ಆಕ್ಟಿಂಗ್ ಅಲ್ಲಿ ಚಾನ್ಸ್ ಸಿಗ್ಲಿಲ್ವಾ, ಸೊ ಇವಾಗ ನಂದೇ ಆದಂತ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಂತೀನಿ, ಇದ್ರಲ್ಲಿ ನಾನು ಆಕ್ಟಿಂಗ್ ಸ್ಕಿಲ್ ತೋರಿಸ್ತೀನಿ ಅಂತ ಒಂದಷ್ಟು ಜನ ಇದ್ದಾರೆ.
ಹೌದು ಹೌದು.
ಇನ್ನೊಂದಷ್ಟು ಜನ ಕೆಟ್ಟ ಕೆಟ್ಟ ಆಕ್ಟಿಂಗ್ ಸ್ಕಿಲ್ಗಳು ತೋರಿಸ್ತಾ ಇರ್ತಾರೆ. ಹೆಂಗ್ ಅನ್ನಿಸ್ತಾ ಇದೆ ಸರ್ ನಿಮ್ಗೆ? ಸೊ ಅವಾಗ ಹೆಂಗಿತ್ತು? ಬಟ್ ಅವಾಗ್ಲೇ ಏನಾದ್ರು ಸೋಷಿಯಲ್ ಮೀಡಿಯಾ ಇತ್ತು ಅಂತಂದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ಇಲ್ಲ ಎಷ್ಟು ಕೆಟ್ಟದಾಗಿರ್ತಾ ಇತ್ತು ಅಂತ?
ಸರಳವಾಗೆಲ್ಲ ಆ ಕಾಲದಲ್ಲಿ ಆಕಾಶ ನೋಡಬೇಕು ಅಂದರೆ ಮನೆಯಿಂದ ಹೊರಗಡೆ ಬಂದು ಹಿಂಗೆ ಕತ್ತೆತ್ತಿ ನೋಡಬೇಕಾಗಿತ್ತು. ಇವಾಗ ಅಂಗೈಲೇ ಇದೆ ಆಕಾಶ, in the form of
Mobile.
Mobile.
ಅಷ್ಟೇ. So simple. ನನಗೆ ಇನ್ನೂ ಆ ದಿನಗಳು ನೆನಪಿದೆ. ನಾನು ಬೆಂಗಳೂರಿಗೆ ಬಂದು ನನ್ನ ಕೆಲಸ ನನ್ನ ಪಾಡಿಗೆ ನಾನು ಮಾಡ್ಕೋತಿದ್ದೆ. ಬೇಸಿಕಲಿ ನಾನು ಒಬ್ಬ ಇಂಜಿನಿಯರು, MBA ನಾನು. ಸೊ ನನಗೆ ಒಳ್ಳೊಳ್ಳೆ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸದಲ್ಲಿ ಇದ್ದೆ, ನಾನು ಕೆಲಸ ಮಾಡ್ತಿದ್ದೆ. ಇಂಡಿಯಾ ಮತ್ತು ಹೊರಗಡೆನೂ ಕೂಡ ಕೆಲಸ ಮಾಡಿದ್ದೆ ನಾನು ಸಾಕಷ್ಟು ದೇಶಗಳಲ್ಲಿ. ಸೊ ನನಗಿದು ಚಿಕ್ಕ ವಯಸ್ಸಿಂದನೂ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ ಒಂದು ಇತ್ತು ಒಳಗಡೆ. ಒಳಗಡೆ ಒಬ್ಬ ನಟ ಇದ್ದ. ಜೀವನದ ದಾರಿ ಹುಡ್ಕೊಂಡು ಜೀವನಕ್ಕೋಸ್ಕರ ಎಲ್ಲೆಲ್ಲೋ ಏನೇನೋ ಮಾಡಿದ್ರು, ಆ ಒಳಗಡೆ ಆ್ಯಕ್ಟರ್ಸ್ ಹತ್ತಿರಲಿಲ್ಲ. ಸೊ ಅವ್ನು ಅವಾಗ ಅವಾಗ ಬಡ್ದೆಬ್ಸೋನು. ಸೊ ಆಗ ಒಂದು ಸೀರಿಯಲ್ ಅಂತೂ ನನಗೆ ಬೈ ಲಕ್ಕೆ ಸಿಕ್ತು. ಆ ಸೀರಿಯಲ್ ಮಾಡಾದ್ಮೇಲೆ ನೆಕ್ಸ್ಟ್ ಏನಾದರೂ ಮಾಡಬೇಕಲ್ಲ, ಯಾರೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆಮೇಲೆ ಕೋ ಆರ್ಟಿಸ್ಟ್ಗಳು ಕೇಳೋದು, ಎಲ್ಲ ಅವಕಾಶಗಳು ಸಿಗುತ್ತೆ ಅಂತ. ಅವ್ರು ಯಾವುದೋ ಪ್ರೊಡಕ್ಷನ್ ಮ್ಯಾನೇಜರ್ ನಂಬರ್ ಕೊಡೋರು. ಆಗ ಮೊಬೈಲಲ್ಲಿ ಫೋನ್ ಮಾಡೋಕ್ಕೂ ಭಯ ನಮಗೆ, ಕಾಸ್ಟ್ಲಿ ಅಫೇರ್ ಆಗ ಒಂದು ಮೊಬೈಲ್ ಕಾಲ್ ಮಾಡೋದು. ಸೊ ಸಮ್ಹೌ ಫೋನ್ ಮಾಡಿಬಿಟ್ಟು ಅವ್ರು ಯಾವುದೋ ಸೆಟ್ಟಲ್ಲಿ ಇರ್ತಿದ್ರು. ಈಗಿನ ಥರ ಟಕ್ ಅಂತ ಲೊಕೇಶನ್ ಕಳ್ಸೋಕ್ಕಾಗ್ತಿರ್ಲಿಲ್ಲ, ಇವೆಲ್ಲ ಇರಲಿಲ್ಲ. ಹೇಳೋರು, ಇಂಥ ಕಡೆ ಬನ್ನಿ, ಇಲ್ಲಿ ಇಷ್ಟನೇ ಕ್ರಾಸಲ್ಲಿ ತೊಗೊಳ್ಳಿ, ಇಲ್ಲಿ ಈ ಥರ ಮನೆ, ಈ ಥರ ಸೆಟ್ಟು, ಈ ಸ್ಟುಡಿಯೋ ಅನ್ನೋರು.
Correct correct correct.
So ಅಲ್ಲಿಗೆ ಹುಡ್ಕೊಂಡು ಹೋಗೋದು. ಆಮೇಲೆ ಈಗ ರೆಫರೆನ್ಸ್ ನಾನು ಬಂದಿದ್ದೆ, ನೀವೇ ಪ್ರೊಡಕ್ಷನ್ ಮ್ಯಾನೇಜರ್ ಅಂದ್ಕೊಳ್ಳಿ, ನಾನು ಬಂದೆ ನಿಮ್ಮನ್ನು ಮೀಟ್ ಮಾಡಿದೆ, ನೆಕ್ಸ್ಟ್ ನಿಮಗೆ ನೆನಪಲ್ಲಿ ಉಳಿಬೇಕಲ್ಲ ನಾನು ಪಾತ್ರ ಕರೆಯೋಕ್ಕೆ.
ಹಾ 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 ಹಾ
ನಮ್ಮ ಹತ್ರ ಇಷ್ಟು ಫೋಟೋಸು, ಹಿಂಗೆ ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಇಷ್ಟು ಫೋಟೋಸ್ ತಗೊಂಡು ಹೋಗಿ ಪ್ರೊಡಕ್ಷನ್ ಮ್ಯಾನೇಜರ್ ಕೊಡೋದು, ಅವರು ನೋಡೋದು, ಸೆಲೆಕ್ಟ್ ಮಾಡೋದು.
ಫೋಟೋ ಹಿಂದೆ ಹೆಸರು.
ಅವ್ರು ಸೆಲೆಕ್ಟ್ ಹೆಂಗೆ ಮಾಡೋದು ಅಂದರೆ ಮೋಸ್ಟ್ ಪ್ರಾಬ್ಲಿ ಆ ಫೋಟೋನೇ ಪಾತ್ರಕ್ಕೆ ಸೆಲೆಕ್ಟ್ ಮಾಡ್ತಾರೇನೋ ಅನ್ನೋಷ್ಟು ಘನತೆ ಗಾಂಭೀರ್ಯದಿಂದ ಹಿಂಗೆ ನೋಡ್ಬಿಟ್ಟು ಒಂದು ಫೋಟೋ ತೊಗೊಂಡ್ಬಿಟ್ಟು ಸರಿ ಇದಿರಲಿ ರೀ ಅಂತ ಹಿಂಗೆ ಕೊಟ್ಟು ಕಳಿಸೋರು.
ಬಾಕಿ ಎಲ್ಲ ಕೊಟ್ಬಿಡೋರು.
ಬಾಕಿ ಎಲ್ಲ ವಾಪಸ್ ಕೊಡೋರು, ತೊಗೊಳ್ಳಿ. ಮತ್ತು ಅಲ್ಲಿಂದ ಇನ್ನೊಂದು ಹಂಟು, ಇನ್ನೊಂದು ಲೊಕೇಶನ್ನು, ಇನ್ನೊಂದು ಸೀರಿಯಲ್ ಸೆಟ್ಟು, ಇನ್ನೊಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ ಹುಡುಕಾಟ. ಹೋದ್ರೆ ಅಲ್ಲೂ ಮತ್ತೆ ಸೇಮ್ ಯಥಾ ಪ್ರಕಾರ ಅದೇ ಥರ ಯಥಾವತ್ತಾಗಿ ಇದು ನಡೀತಾ ಇತ್ತು. ಸೊ ನಾವು ಕಾಯೋದು, ಪಾತ್ರ ಬರುತ್ತೆ. ಅದರಲ್ಲಿ ಹಿಂಗೆ ನಮ್ಮ ಹೆಸರು, ಏಜು, ಎತ್ತರ, ಭಾಷೆ. ಹಿಂದೆ ಎಲ್ಲ ಹೆಂಗಿತ್ತು ಅಂದರೆ ಆಡಿಷನ್ ಅಂತ ಮಾಡ್ತಿರ್ಲಿಲ್ಲ. ಏನು ಮಾಡ್ತಿದ್ರು, ಶೂಟಿಂಗಲ್ಲಿ ಶೂಟ್ ಮಾಡ್ತಿದ್ರು, ಡೈರೆಕ್ಟ್ರು ನೋಡ್ತಿದ್ರು. ಡೈರೆಕ್ಟ್ರಿಗೆ ಆ್ಯಕ್ಚುಲಿ ಅದೊಂದು ಇಮ್ಯಾಜಿನೇಷನ್ ಇರುತ್ತಲ್ಲ, ಓ ಪರವಾಗಿಲ್ಲ ಇವ್ರ ಹತ್ರ ಮಾಡಿಸ್ಬೋದು, ಈ ಪಾತ್ರಕ್ಕೆ ಸೂಟ್ ಆಗ್ತಾನೆ ಅಂದರೆ ಓಕೆ ಆಗಿ ಹೋಗ್ತಿತ್ತು. ಕೆಲವು ಸಲ ಅವ್ರಿಗೆ ಅನುಮಾನ ಬಂದರೆ ಸ್ವಲ್ಪ ಮಾತಾಡು ಅಂತಿದ್ರು. ಸೊ ನಮ್ಮ ಭಾಷೆ ಕರೆಕ್ಟಾಗಿದೆಯಾ, ಭಾಷೆ ಜೊತೆ ಭಾವ ಇದೆಯಾ, ಅಭಿನಯ ಸಾಮರ್ಥ್ಯ ಇದೆಯಾ, ಇಷ್ಟಿದ್ಬಿಟ್ರೆ ಡೈರೆಕ್ಟರ್ಗಳು ಮೌಲ್ಡ್ ಮಾಡಿ ಆ್ಯಕ್ಟಿಂಗ್ ಎಲ್ಲ ತರಿಸೋರು.
ಓಕೆ.
ಅದಕ್ಕೆ ಆಗಿನ ಕಾಲದ ಪಾತ್ರಗಳು ಅದ್ಭುತವಾಗಿ ಮೂಡಿ ಬರ್ತಿದ್ವು. ಯಾರೇ ಮಾಡಿದ್ರು ತುಂಬ ಚೆನ್ನಾಗಿರ್ತಿದ್ವು. ಈ ಬಿಗಿನಿಂಗ್ ಟೈಮಲ್ಲಿ ಸೀರಿಯಲಲ್ಲಿ ಒಂದೊಂದು ಪಾತ್ರವನ್ನು ಕಟ್ಟಿ ಕೊಡ್ತಿದ್ರು ಯಾರು, ಬರಹಗಾರರು ಪ್ಲಸ್ ನಿರ್ದೇಶಕರು. ಈಗ ಹಾಗಿಲ್ಲ. ಈಗಿನ ಪ್ರಾಸೆಸ್ ನಾನು ಹೇಳೋದು ಇಲ್ಲ ಬಿಡಿ, ಅದು ಅವಶ್ಯಕತೆನೂ ಇಲ್ಲ. ಈಗ ಹೆಂಗೆ ಅಂದರೆ, ಈಗ ಕರೆಕ್ಟಾಗಿ ಆ್ಯಕ್ಟರ್ ಆಗಬೇಕು ಅಂದರೆ ನಿಮಗೆ ಅಭಿನಯ ಬರಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಮಹತ್ವ ನಮ್ಮಲ್ಲಿ ಏನೀಗ ಕೊಡ್ತಾ ಇಲ್ಲ. ಈ ಮಾತು ಹೇಳೋಕ್ಕೆ ಬೇಜಾರಾಗುತ್ತೆ, ಬಟ್ ಫ್ಯಾಕ್ಟು ಹೇಳದೇ ಇರೋಕ್ಕೂ ನನಗೆ ಸ್ವಲ್ಪ ಅಸಮಾಧಾನ ಆಗುತ್ತೆ. ಸೊ ಹಾಗಾಗಿ ಈಗ ಪಾತ್ರಗಳು ಸಿಗ್ತವೆ, ಅದಕ್ಕೆ ಬೇಕಾದಷ್ಟು ಮಾನದಂಡಗಳಿದ್ದಾವೆ. ಸೊ ಇಷ್ಟೆಲ್ಲ ನಿಮಗೆ ಅರ್ಥ ಆಗಿರ್ಬೇಕು ಆ ಕಾಲದ ಆ್ಯಕ್ಟಿಂಗ್ ಸ್ಕಿಲ್ಸು ಪ್ಲಸ್ ಆ ಕಾಲದ ಅವಕಾಶಗಳ ಹುಡುಕಾಟ. ಈಗ ಏನಿಲ್ಲ. ಈಗ ಯಾರು ಹೋಗಿ ಯಾವ ಪ್ರೊಡಕ್ಷನ್ ಮ್ಯಾನೇಜರು ಮೀಟ್ ಮಾಡೋದು ಅವೆಲ್ಲ ಇಲ್ವೇ ಇಲ್ಲ. ಈಗ ಫೋನ್ ಮಾಡ್ತಾರೆ, ಸರ್ ನಿಮ್ದೆರಡು ಒಂದು ಸ್ವಲ್ಪ ಪ್ರೊಫೈಲ್ ಕಳಿಸಿ ಅಂತಾರೆ.
ವಾಟ್ಸಪ್ಪಲ್ಲಿ ಫೋಟೋ
ನಮ್ಮಂಥವ್ರು ಸ್ವಲ್ಪ ಡಿಜಿಟಲಿ ಅಷ್ಟು ಜಾಸ್ತಿ ನಾಲೆಡ್ಜ್ ಇಲ್ಲದೆ ಇದ್ದವರು ಫೋಟೋ ತೆಗೆದು ಅಥವಾ ತೆಗೆದಿರೋ ಫೋಟೋನ ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮಾಡ್ತೀವಿ. ಬಟ್ ಈಗಿನ ಹುಡುಗರು ಹುಡುಗಿರು ಹಂಗಲ್ಲ. ಅದೇನೋ ಠಕ್ ಅಂತ ಇನ್ಸ್ಟಾಗ್ರಾಮು ಇದೇನೋ ಕಳಿಸ್ತಾರೆ, ಏನೇನದು QR code link,
ಲಿಂಕ್.
QR code.
QR code ಕಳಿಸ್ತಾರೆ. ಸೊ ಅದನ್ನು ನಾವು ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಬರೀ ಫೋಟೋಗಳೇನು ಎಲ್ಲ ಥರದ ಪರ್ಫಾರ್ಮೆನ್ಸ್ಗಳೇ ಇದು ಬಿಡುತ್ತೆ. ಸೊ ಅವ್ರಿಗೆ ಯಾವ ಪಾತ್ರ ಬೇಕು ಅಂತ ಸಿಗುತ್ತೆ. So it has I mean life has become very easier. ಈಗ ಆರಾಮಾಗಿ ನಡ್ಕೊಂಡು ಹೋಗ್ಬಿಡುತ್ತೆ ಜೀವನ, ಹಂಗಾಗಿದೆ.
ಹಾಂ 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 okay.
ಬಟ್ ನಾವೆಲ್ಲ ಸ್ವಲ್ಪ ಕಷ್ಟಪಟ್ಟವರು, ನಮಗಿಂತಲೂ ಕಷ್ಟಪಟ್ಟವ್ರು ಇನ್ನೂ ಇದ್ದಾರೆ. ಸೊ ಅವ್ರಿಗೆ ನಮ್ಮ ನೋಡಂಗೆ ಅನಿಸ್ತಿತ್ತೇನೋ <laughs> ಅಲ್ವಾ?
Yes, correct correct correct.
ಅದೇ ಅಲ್ವಾ ಜನ್ರೇಷನ್ ಗ್ಯಾಪ್ ಅಂದರೆ. S.
And ನಿಮ್ಮ ಸೀರಿಯಲ್ ಜರ್ನಿಗಳು ಹೆಂಗಿತ್ತು ಫಸ್ಟ್ ಸೀರಿಯಲ್ ಸಿನಿಮಾ ಜರ್ನಿ?
ನಾನು ಆ್ಯಕ್ಚುಲಿ ನಾನು ಆ್ಯಕ್ಟರ್ ಆಗಬೇಕು, ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದವಳು ಅಲ್ವೇ ಇಲ್ಲ. It was just an accident. ನಾನು ಮುಂಚೆ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಅವಾಗ ಯಾರೋ ಒಬ್ರು ನನಗೆ ಮಾಡ್ಲಿಂಗ್ ಆಫರ್ ಕೊಟ್ಟರು. ನಾನು ಅವಾಗ ಹೇಗಿದೆ ಅಂದರೆ ಬೆಹೆಂಚಿ ಟೈಪು, ಲೈಕ್ ಅಮ್ಮ ನನಗೆ ಕಾಲೇಜ್ಗೆ ಹೋಗ್ಬೇಕಾದ್ರೂ ತಲೆಗೆ ನೀಟಾಗಿ ಎಣ್ಣೆ ಹಚ್ಚಿ ಜಡೆ ಹಾಕಿ ಹೂ ಮುಡ್ಸಿ ಚೂಡಿದಾರ್ ಹಾಕೊಂಡು ಅದ್ರ ಮೇಲೆ ಒಂದ್ ಜಾದು ಕೋಟ್ ಹಾಕೊಂಡು ಅದ್ರ ಮೇಲೆ ದುಪ್ಪಟ್ಟ.
ವಾಹ್, ಜಾದೂ ಕೋಟೆ
ಏನು ಜಾದೂ ಕೋಟ್ ಅಂದರೆ?
ಅಂದ್ರೆ ಇಷ್ಟುದ್ದ ಇತ್ತು ಸರ್ ಕೋಟು, ಒಂಥರ ಜಾದು ಕೋಟ್ ತರನೇ ಇತ್ತು. ಜಾದು ಅಂತ ಫಿಲಮ್ ನೋಡಿದೀರಾ ಹೃತಿಕ್ ರೋಷನ್ದು?
ಹ್ಞೂ.
ಆ ತರದ್ ಕೋಟು ಹಾಕೊಂಡು ಹೋಗ್ತಾ ಇದ್ದೆ. ಸೊ ನಾನು ಲೈಕ್ ನನಗೆ ಮಾಡ್ಲಿಂಗ್ ಆಫರ್ ಕೊಡ್ತಾರಲ್ಲ, ಇವ್ರು ಯಾರೋ ಪ್ರ್ಯಾಂಕ್ ಮಾಡ್ತಾ ಇದಾರೆ ಇದು ಅಂತ ಫಸ್ಟ್ ನಾನು ನಂಬಿರ್ಲಿಲ್ಲ, ಬೇಡ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೆ. Then he offered me like 2-3 times, ಇಲ್ಲ ನೀವು ಟ್ರೈ ಮಾಡಿ, ನಾವು ಗ್ರೂಮ್ ಮಾಡ್ತೀವಿ ನಿಮ್ಮನ್ನ ಅಂತ ಹೇಳಿ ಎಲ್ಲ ಆಫರ್ ಮಾಡಿದ್ರು. ಅದೇ ಇದರಲ್ಲೇ ನಾನು ಮಿಸ್ ಕರ್ನಾಟಕ ಕಾಂಪಿಟೇಷನ್ ಸನ್ಸಿಲ್ಕ್ ಅವ್ರು ಆರ್ಗನೈಸ್ ಮಾಡಿದ ಮಿಸ್ ಕರ್ನಾಟಕ ಕಾಂಪಿಟೇಷನ್ಗೆ ಕಾಂಪೀಟ್ ಮಾಡಿದೆ. I won the Miss Karnataka.
Oh, you are Miss Karnataka.
Yes, with Miss Beautiful Eye and Photogenic.
ಯಾವಾಗ ಯಾವಾಗ ಎಷ್ಟು ಶತಮಾನಗಳಿಂದ ಅಲ್ಲ, ಸಾರಿ, ಎಷ್ಟು ವರ್ಷಗಳಿಂದ
ನೀವು ಬರೀ ರೇಗ್ಸೋದೇ ಆಗೋಯ್ತು, ನಾನು ಹೇಳಲ್ಲ ಹೋಗಿ.
ಅಲ್ಲ, ಎಷ್ಟು ವರ್ಷದಿಂದ?
ಸರ್ ಬಂತು villain character.
So
ನೋಡಿಲ್ಲ, ಎಷ್ಟು ವರ್ಷದಿಂದ?
this was on 2009. Thank you so much.
Congratulations.
ನೋಡಿ, ನಿಮ್ ಜೊತೆ ಕೆಲಸ ಮಾಡಿದ್ರೆ ಗೊತ್ತಿಲ್ಲ, ನಾನು ಹಿಂಗೆ ಎಲ್ಲ ತೆಗ್ದು.
2000 ತೆಗೆದ್ರಿ ಅಲ್ವಾ? 2009ರ ಕರ್ನಾಟಕ ಸುಂದರಿ.
<laughs> So ಅವಾಗ ಇಮಿಡಿಯೇಟ್ ಆಗಿ ನನಗೆ ರವಿ ಶ್ರೀವತ್ಸ ಸರ್ ಕಡೆಯಿಂದ ಮಾದೇಶ ಮೂವಿ ಆಫರ್ ಬಂತು.
ಹ್ಮ್ ಹ್ಮ್ ಹ್ಮ್
So it was all going on good. ಸುಮಾರು ಒಂದು 10 ಸಿನಿಮಾ ಎಲ್ಲ ಮಾಡಿದೆ. ಆ ಟೈಮಲ್ಲಿ I met with an accident. That was a major thing.
ಓ,
ನಾನು ಬದುಕುಳ್ದಿದ್ದೆ ಹೆಚ್ಚು ಆಕ್ಸಿಡೆಂಟಲ್ಲಿ.
ಎಲ್ಲಿ ಎಲ್ಲಿ?
ಇಲ್ಲ, ನನ್ನ ಬರ್ತ್ಡೇ ದಿನನೇ ಆ್ಯಕ್ಚುಲಿ ಟೆಂಪಲ್ ಎಲ್ಲ ಹೋಗ್ಬಿಟ್ಟು ಬಂದು, I was staying in Uttarahalli ಬ್ರಿಗೇಡಲ್ಲಿ ಇದ್ದಿದ್ದು ಅವಾಗ. ಆ ಬ್ರಿಗೇಡ್ಗಿಂತ ಮುಂಚೆ ಒಂದು ಕರ್ವ್ ಬರುತ್ತೆ ಗೊತ್ತಾ, ಅವಾಗ ಕ್ಯಾಬ್ಸ್ ಎಲ್ಲ ಇರಲಿಲ್ಲ ಅಷ್ಟು, ಓಲಾ ಇದೆಲ್ಲ ಇರಲಿಲ್ಲ.
ಹ್ಮ್ ಹ್ಮ್
ಆಟೋದವನು ಅವ್ನು ಬೆಳಗ್ಗೆನೆ ಸ್ವಲ್ಪ ಡ್ರಿಂಕಿಂಗ್ ಎಲ್ಲ ಮಾಡ್ಬಿಟ್ಟಿದ್ದ. It was like 11, 11:15 something. ಬರ್ತಾ ಅವನು 1.5 ಕೊಡಿ ಅದು ಇದು ಅಂತ. ನನಗೆ ವಾಪಸ್ ಮನೆಗೆ ಬರಲೇಬೇಕು. ಸೊ
ಹಂಗಾದ್ರೆ ಇದು ಬೆಳಗ್ಗೆನಾ? 1.5 ಆಟೋನ್ ಕೇಳ್ತಾನಂದ್ರೆ ಬೆಳಗ್ಗೆನಾ ಅಥವಾ ಏನಾದರೂ ರಾತ್ರಿ 11 ಗಂಟೆನಾ?
ಬೆಳಗ್ಗೆನೆ ಸರ್, ಬೆಳಗ್ಗೆನೆ ಬೆಳಗ್ಗೆನೆ ಬೆಳಗ್ಗೆ
ಬೆಳಗ್ಗೆನಾ?
ಬೆಳಗ್ಗೆ 1.5 ಕೇಳಿದ್ರು.
ಬೆಳಗ್ಗೆ 1.5 ಕೇಳಿದ್ದು.
ಸ್ವಲ್ಪ ಸಾಧ್ಯತೆಗಳು ಕಡಿಮೆ ಅಂತ ಅನ್ನಿಸ್ತಾ, ಅದಕ್ಕೆ ಕೇಳಿದೆ. ಏನಿವೆ, thank you.
ಇಲ್ಲ, ನಾನು I was coming from Lavelle Road. ಅಲ್ಲಿ ಆಟೋ ಸಿಗ್ತದೆ, ತುಂಬಾ ಇದಾಗಿತ್ತು. ಸೊ ಬಂದೆ ಆಯ್ತು, ಅಲ್ಲಿ ಬರ್ಬೇಕು, ಒಂದು ಚಿಕ್ಕ ಕರ್ವ್ ಇತ್ತು, ಅಂದ್ರೆ ಚಿಕ್ಕ ಹಳ್ಳ ಇತ್ತು. ಆ ಹಳ್ಳನ ಅವಾಯ್ಡ್ ಮಾಡ್ಬೇಕಂತ ಸಡನ್ ರೈಟ್ ತೆಗ್ದೆ, ಎದುರುಗಡೆಯಿಂದ ಲಾರಿ ಬರ್ತಾ ಇತ್ತು, ಹೋಗಿ ಗುದ್ದಿದ್ದಷ್ಟೇ. ಗುದ್ದು 3 ಪಲ್ಟಿಗೆ ಒಂದ್ ಪಲ್ಟಿಗೆ ನನ್ ಎಚ್ಚರ ಇದ್ದಿದ್ದು. ಅದಾದ್ಮೇಲೆ ನಂಗೆ ಎಚ್ಚರ ಬಂದಿದ್ದು ಇದ್ರಲ್ಲೇ. ಆ ಕಂಬಿ ಬಂದು ಹಿಂಗೆ ಹೊಡೆದು ನನ್ನ my almost right part was completely damaged. It was like this. So ಅದು ಆಲ್ಮೋಸ್ಟ್ ಒಂದು 3 ಇಯರ್ಸ್ ಬೇಕಾಯ್ತು ನನಗೆ ಕಂಪ್ಲೀಟ್ ರಿಕವರಿ ಆಗೋಕ್ಕೆ. ಅದಾದ್ಮೇಲಿಂದ ಆ ಬ್ರೇಕ್ ಆದ್ಮೇಲಿಂದ ಮತ್ತೆ ನಾನು ಬಂದಿದ್ದು ಸೀರಿಯಲ್ ಇಂಡಸ್ಟ್ರಿಗೆ. ನಂದು ಫಸ್ಟ್ ಸೀರಿಯಲ್ ಬಂದು ಶುಭ ವಿವಾಹ ಅಂತ, ಆರುಷ್ ಜಗದೀಶ್ ಸರ್ ಅವ್ರದ್ದು. ಸೊ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದೆ,
ರನ್ನಿಂಗ್ ಆಗ್ತಾ ಇದೆ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀರ.
ರನ್ನಿಂಗ್ ಆಗ್ತಾ ಇದೆ. ಎಸ್, ಅಲ್ಲಿಂದ ಇವಾಗ ವಿಕಾಸ ಪರ್ವಕ್ಕೆ ಬಂದು ನಿಂತಿದೀವಿ.
Yes.
ಅಂದ್ರೆ ಡ್ರೈವರ್ ಡಬಲ್ ಆಗಿದ್ನಲ್ಲ, ಅದಕ್ಕೆ 1.5 ಕೇಳಿದ್ದೇನೆ ಅಂತ.
ಹ್ಞೂ
ಎಸ್ ಸರ್. ಸರ್, ಆಮೇಲೆ ಹೇಳ್ತಾ ಇದ್ರು ಒಂದು ಕುಡಿಯೋದು, ಡ್ರೈವ್, ಡ್ರಿಂಕ್ ಈ ತರ ಎಲ್ಲ ಮಾಡೋದೆಲ್ಲ ಇರುತ್ತೆ.
ಹ್ಞೂ
ಸೊ ಹೆಂಗಾಗುತ್ತೆ ಅಂದ್ರೆ ಇವಾಗಿನ ಕಾಲದಲ್ಲಿ, ಸೊ ಅದು ಸ್ವಲ್ಪ ಇತ್ತೀಚಿನ ಒಂದು ಈ ಒಂದು ಜಮಾನದ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ಲ ನಿಮ್ಗೆ?
ನನಗನ್ಸಿ ಏನು ಉಪಯೋಗ? ಅದ್ರ ಬಗ್ಗೆ ಮಾತಾಡೋದೇ ಬೇಡ ಬಿಡಿ, ಖಂಡಿತ ಬೇಡ.
ಬೇಡವೇ ಬೇಡ.
ನನಗನ್ಸಿದ್ರೆ ಏನು ಉಪಯೋಗ?
ಅಲ್ವಾ?
ಎಣ್ಣೆ ಕಿಕ್ ಎಣ್ಣೆ ಇಟ್ಟು ಮಾತಾಡೋದು ಬೇಡ.
ಆ ವಿಷಯನೇ ಬೇಡ, ನಮಗೆ ಸಂಬಂಧ ಪಡದೇ ಇರೋ ವಿಚಾರ ಅದು, ನಮ್ಗೆ ಯಾಕೆ ಬೇಕು?
ಓಕೆ, ಆಮೇಲೆ ನಾನು ಕೇಳ್ಪಟ್ಟಿದ್ದೇನು ಅಂತಂದ್ರೆ ನೀವು ಸಿಕ್ಕಾಪಟ್ಟೆ ಓದ್ಕೊಂಡಿದ್ದೀರಾ, ಓದಾದ್ಮೇಲೆ ಇಲ್ಲಿ ಬಂದಿದ್ದೇನು
ಏನೇನು ಓದ್ಕೊಂಡಿದೀರಾ ಅಂತಾನು ಕೇಳಿ ಪ್ಲೀಸ್. ನಾನ್ ರೇಗಿಸ್ತಾ ಇರ್ತೀನಿ ಸರ್, ಒಂದ್ 10 ಜನ ಓದಂತ ಒಬ್ರೇ ಓದಿದೀರಾ ಅಂತ.
ಹೇಳಿ ಸರ್, ಹೇಳಿ ಸರ್.
ಇಲ್ಲ, ನಾನು ಏನು ಓದ್ಕೊಂಡಿದ್ದೀನಿ ಅನ್ನೋದಕ್ಕಿಂತ ಏನು ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ತೀನಿ ಬೆಟ್ರು.
After PUC.
ಅದು ನನಗೆ ಬೇಸಿಕಲಿ ನನಗೆ ನಾಲೆಡ್ಜ್ ಹಸಿವು, ಎಲ್ಲೆಲ್ಲಿಂದ ಜ್ಞಾನ ಸಿಗುತ್ತೋ ಅದೆಲ್ಲ ತಗೋಬೇಕು ಅನ್ನೋ ಆಸೆ ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ. ನನಗೆ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಾಲೆಡ್ಜ್ ಒಂದೇ ನನ್ನನ್ನು ಕಾಪಾಡೋದು ಅನ್ನುವಂತಹ ಇಮ್ಯಾಜಿನೇಷನ್ನು, ಅನ್ನುವಂತಹ ಥಾಟ್ ಪ್ರಾಸೆಸ್ ನನಗೆ ಮುಂಚೆಯಿಂದನೇ ಇತ್ತು. ಸೊ ನಾನು ಹೈಸ್ಕೂಲಲ್ಲಿ ಇದ್ದಾಗಲೇ ಕೂಡ ಈ ಕಾಂಪಿಟೇಷನ್ ಸಕ್ಸಸ್ ರಿವ್ಯೂ ಥರದ ಮ್ಯಾಗ್ಝೈನ್ಗಳು ಓದೋದು. ನಾನು ಹೈಸ್ಕೂಲ್ ಇದ್ದಾಗ IAS preparation ಬಗ್ಗೆ ಯೋಚನೆ ಮಾಡ್ತಿದ್ದ ಹುಡುಗ ನಾನು. ಓದಿದ್ದ ಹಳ್ಳಿ ಆದರೂ ಕೂಡ ಅದಿತ್ತು ತಲೆನಲ್ಲಿ. ಅವೆಲ್ಲ ಆಗಲಿಲ್ಲ, ಅದು ಬೇರೆ ವಿಚಾರ. ಆ ಕಡೆಗೆ ಹೋಗೋಕ್ಕೆ ಜೀವನ ಬಿಡಲಿಲ್ಲ. ಬಟ್ ಸ್ಟಿಲ್ ನನಗೆ ನಾಲೆಡ್ಜ್ ಬೇಸ್ಡ್ ಒಂದು ಥರ್ಸ್ಟ್ ಇತ್ತು. ಸೊ ಹಾಗಾಗಿ ನಾನು ಏನೇನೋ ಇಂಜಿನಿಯರಿಂಗ್ ಅಲ್ಲದೇ ಮ್ಯಾನೇಜ್ಮೆಂಟು, ಮ್ಯಾನೇಜ್ಮೆಂಟ್ ಅಲ್ಲದೇ ಲಿಟ್ರೇಚರು, ಲಿಟ್ರೇಚರ್ ಅಲ್ಲದೇ ಸೈಕಾಲಜಿ, ಎಲ್ಲ ವಿಷಯಗಳನ್ನು ಓದ್ಕೊಂಡಿದ್ದೀನಿ. ಕೆಲವು ಡಿಗ್ರಿಗಳು ತೊಗೊಂಡಿದ್ದೀನಿ. PhD ಕೂಡ ಆಯ್ತು, ನಾನು ಡಾಕ್ಟ್ರೇಟ್ ಬಂತು ನನಗೆ ಸೈಕಾಲಜಿನಲ್ಲಿ. ಅದು ಪಕ್ಕಕ್ಕಿಡಿ, ಅದು ದೊಡ್ಡ ವಿಷಯ ಅಲ್ಲ.
ಅದ್ ಹೆಂಗ್ ಸರ್?
ಸರ್, ಅದು ದೊಡ್ಡ ವಿಷಯನೇ ಸರ್,
ಹಾ, ಅದ್ ಹೆಂಗ್ ಸರ್ ಪಕ್ಕಕ್ಕೆ ಇಡಕ್ಕಾಗತ್ತೆ?
ಖಂಡಿತ ಅಲ್ಲ, ಇಲ್ಲ
ದೊಡ್ಡ ವಿಷಯ. ಈಗ ನೋಡಿ, ನಾವು ಬರೀ ಡಿಗ್ರಿ ಎಲ್ಲ ಮಾಡಿ ಡಿಗ್ರಿನೇ ಸಾಕು ಅಂತ ಬಂದ್ಬಿಟ್ವಿ ಈ ಕಡೆ. ನೀವು ನೋಡಿ ಇನ್ನ ಓದ್ತಾನೆ ಓದ್ತಾನೆ ಇದ್ದೀರಿ.
ನೋಡಿ, ಎಜುಕೇಷನ್ನು ಡಿಗ್ರೀಸ್ ಜೀವನ ಕಟ್ಟಲ್ಲ, ಕಟ್ಕೊಡಲ್ಲ.
ಹಾ, ಕರೆಕ್ಟ್. ಈಗ
ಯಾವುದೇ ಓದು ನಾಲೆಡ್ಜ್ಗೋಸ್ಕರ ಅಂತಲೇ ನನ್ನ ಭಾವನೆ. ಹಾಗೆ ಎಲ್ಲರೂ ತಿಳ್ಕೊಬೇಕು. ಬದುಕನ್ನ ನಾವು ಸ್ಪೆಷಲಾಗಿ ಕಟ್ಕೋಬೇಕು, ಹೊಸದಾಗಿ ಕಟ್ಕೋಬೇಕು. ಸೊ ನನಗೆ ಆ್ಯಕ್ಚುಲಿ ನಂದು ಮೇಯ್ನ್ ಪ್ರೊಫೆಷನ್ ಬಂದು ನಾನು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಟ್ರೈನರು, ಪ್ಲಸ್ ಕಾರ್ಪೊರೇಟ್ಗೆ ಬೇಕಾದಂಥ ಸೇಲ್ಸ್ ಟ್ರೈನಿಂಗ್ಸು, ಎಲ್ಲ ಥರದ್ದು ಒಂದು 53 ಸ್ಕಿಲ್ ಸೆಟ್ಸಲ್ಲಿ ಡಿಫ್ರೆಂಟ್ ಕ್ಯಾಟಗರೀಸ್ ಟ್ರೈನಿಂಗ್ ಮಾಡ್ತೀನಿ. ಅದರಲ್ಲಿ NLP ಅಂತ ಒಂದು ಟ್ರೈನಿಂಗ್ ಪ್ರಕಾರ ಇದೆ, ನಿಮ್ಗೆ ಗೊತ್ತೋ ಇಲ್ಲ ಗೊತ್ತಿಲ್ಲ. NLP ಅಂದರೆ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ. ಈ ಟ್ರೈನಿಂಗ್ ಹೇಗೆ ಅಂದರೆ, ಈಗ ವೆರಿ ಸಿಂಪಲ್ ನೋಡಿ, ಇಲ್ಲೆಲ್ಲ ಲೈಟ್ಗಳು ಕಾಣ್ತಿದೆಯಲ್ವಾ? ಈ ಪರ್ಟಿಕ್ಯುಲರ್ ಲೈಟ್ ಆನ್ ಆಗಬೇಕು ಅಂದರೆ ಏನು ಮಾಡಬೇಕು?
ಸ್ವಿಚ್ ಹಾಕು.
ಅದೇ ಸ್ವಿಚ್ ಆನ್ ಮಾಡಬೇಕು. ನಮ್ಮ ಮನುಷ್ಯನ ಮೆದುಳಲ್ಲಿ, ಬ್ರೈನಲ್ಲಿ ಸಿಕ್ಕಾಪಟ್ಟೆ ವೈರಿಂಗ್ ಪ್ರಾಸೆಸ್ ಇರುತ್ತೆ. ನಮ್ಮ ಯೋಚನಾ ಕ್ರಮ ಬದಲಾದಾಗ, ಯಾವುದೋ ಸಣ್ಣ ಪುಟ್ಟ ವಿಷಯಕ್ಕೆ ನಾವು ಡಿಸ್ಟರ್ಬ್ ಆಗಿ, ನಮ್ಮದೊಂದು ಒರಿಜಿನಲ್ ಥಾಟ್ ಪ್ರಾಸೆಸ್ ಹಾಳಾಗಿ ಮನಸ್ಸು ಸ್ವಲ್ಪ ಕಸಿವಿಸಿಗೆ ಒಳಗಾದಾಗ ಏನಾಗುತ್ತೆ, ಈ ವೈರಿಂಗ್ ಇರುತ್ತಲ್ಲ, ಇದು ಸ್ವಲ್ಪ ಅಬ್ರಪ್ಟಾಗಿ ಚೇಂಜ್ ಆಗ್ಬಿಡುತ್ತೆ. ಅಂದರೆ ಯಾವುದೋ ಸ್ವಿಚ್ ಹಾಕಿದರೆ ಇನ್ನೆಲ್ಲೋ ಲೈಟ್ ಆನ್ ಆಗ್ತಾ ಇರುತ್ತೆ ನಮ್ಮ ಮನಸ್ಸಲ್ಲಿ. ಅಂದರೆ ಯಾವುದೋ ಒಂದು ವಿಷಯ ಯೋಚನೆ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ಚಿಂತನೆಗಳು ಬರೋದು, ಅದಕ್ಕೆ ಬೇರೆ ಪ್ರಕ್ರಿಯೆಗಳು ಕೊಡೋದು. ಸೊ ಓವರಾಲ್ ಒಂಥರ ಕಲಸು ಮೇಲೋಗರ ಆಗೋಗ್ಬಿಟ್ಟಿರುತ್ತೆ. ಸೊ ಅದನ್ನು ಸರ್ ಮಾಡಿ ವಾಪಸ್ ರಿವೈರಿಂಗ್ ಮಾಡುವಂಥ ಯಾವ್ದಾದ್ರು ಟ್ರೈನಿಂಗ್ ಪ್ರೋಗ್ರಾಮ್ ಇದ್ದರೆ ಅಥವಾ ಪ್ರಾಸೆಸ್ ಇದೆ, ಅದನ್ನು NLP ಅಂತ ಕರೀತಾರೆ. ಸೊ ಅದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ನಾನು ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆನೇ ಆ್ಯಕ್ಚುಲಿ ಕೆಲಸ ಮಾಡ್ತಿರೋದು ನಾನು. ದೇಶಾದ್ಯಂತ ಪ್ಲಸ್ ಸುಮಾರು 20ಕ್ಕೂ ಹೆಚ್ಚು ದೇಶಗಳಲ್ಲಿ ಇದ್ರ ಟ್ರೈನಿಂಗ್ಸ್ಗಳನ್ನ ಮಾಡ್ತಾಯಿದ್ದೀನಿ ನಾನು. ಈಗ ನನಗೊಂದು ಆಸೆ ಇದೆ, ನಂಗೆ ಕನ್ನಡ ಅಂದರೆ ತುಂಬ ಪ್ರೀತಿ ಚಿಕ್ಕ ವಯಸ್ಸಿಂದಾನು.
ಕನ್ನಡ ಮೇಷ್ಟ್ರಾಗಬೇಕು ಅಂತ ಅಂದ್ಕೊಂಡಿದ್ದೆವು ನಾನು ಸ್ಕೂಲಲ್ಲಿ, ಬಟ್ ಆಗಲಿಲ್ಲ. ಸ್ವಲ್ಪ ಚೆನ್ನಾಗಿ ಓದ್ತಿದ್ದ ಕಾರಣಕ್ಕೆ ಲೈಫ್ ಎಲ್ಲೋ ಕರ್ಕೊಂಡೋಯ್ತು. ಬಟ್ ಒಳಗಡೆ ಮಾಸ್ಟರ್ ಸತ್ತಿರಲಿಲ್ಲ. ಅದಕ್ಕೆ ನಾನೀಗ ಟ್ರೈನರಾಗಿ ಕೆಲಸ ಮಾಡ್ತಿದ್ದೀನಿ.
ಸೂಪರ್.
ನಂಗೊಂದು ದೊಡ್ಡ ಕನಸು ಏನಪ್ಪ ಅಂತಂದರೆ, ಈ ಪ್ರಪಂಚದಲ್ಲಿ ಇಂತಹ ಬಲಿಷ್ಠವಾದ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಏನಿದೆ, ಇದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಪ್ರಾಪರಾಗಿ ಈ ಒಂದು ಏನು ಅದ್ಭುತವಾದ ಒಂದು ಪ್ರಾಕಾರ ಇದೆ ಟ್ರೈನಿಂಗಲ್ಲಿ, ಇದನ್ನು ಕನ್ನಡಿಗರಿಗೆ ಕೊಡಬೇಕು. ಕನ್ನಡದಲ್ಲಿ NLP ಬಗ್ಗೆ ಜಾಸ್ತಿ ಮಾತಾಡಬೇಕು, ಕನ್ನಡದಲ್ಲಿ NLP trainers ಜಾಸ್ತಿ ಆಗಬೇಕು. ಬೇಸಿಕಲಿ NLP ಮುಖಾಂತರ ಅದ್ಭುತವಾದ ಕೌನ್ಸಿಲಿಂಗ್ಗಳು ನಡೀತವೆ. ಈಗ ನಿಮ್ಗೆ ಯಾವುದೋ ಒಂದು ವಿಷಯದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ, ನೀವು mentally you are not comfortable, ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಅಂಥ ಟೈಮಲ್ಲಿ ಒಬ್ಬ NLP trainer ಹತ್ರ ನೀವು ಹೋದರೆ ನಿಮ್ಮ ಸಮಸ್ಯೆ ಆಳನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಸಮಸ್ಯೆ ಎಲ್ಲಿದೆ ಅಂತ ಕರೆಕ್ಟಾಗಿ ಫೈಂಡ್ ಔಟ್ ಮಾಡಿ ಆ ಸಮಸ್ಯೆಗೆ ಸರಿಯಾದ ಸೊಲ್ಯೂಷನ್ ಕೊಟ್ಟು ನಿಮ್ಮನ್ನು ಆ ಸಿಚುವೇಷನಿಂದ ಹೊರಗಡೆ ತರುವಂಥ ಒಂದು ಅದ್ಭುತವಾದ ವಿದ್ಯೆ ಇದು.
ಸೂಪರ್.
ಸೊ ಇದರಿಂದ ಸಾಕಷ್ಟು ಜನ, ನನ್ನ ಜೀವನದಲ್ಲಿ ನನಗೊಂದು ದೊಡ್ಡ ಹೆಮ್ಮೆ ಇದೆ. ಇಲ್ಲಿವರೆಗೆ ಸುಮಾರು ಏನಿಲ್ಲ ಅಂದರೆ ಒಂದು 150-200ಕ್ಕೂ ಹೆಚ್ಚು ಆತ್ಮಹತ್ಯೆಗಳನ್ನು ತಪ್ಪಿಸಿರುವಂಥ ಒಂದು ಸಮಾಧಾನ ನನ್ನ ಹೃದಯಕ್ಕಿದೆ. <laughs>
Super
Great.
Thank you, thank you.
super. So ಒಟ್ನಲ್ಲಿ ಜ್ಞಾನದ ಭಂಡಾರ.
ಅವೆಲ್ಲ ಏನಿಲ್ಲ, ಜ್ಞಾನದ ಭಂಡಾರ ಯಾರೂ ಆಗಲ್ಲ ಸರ್.
ಎಲ್ಲಿದ್ದೆ ಇಲ್ಲಿ ತನಕ?
ಅಲ್ಲ, ನನಗೆ ಹಂಗ ಅನ್ನಿಸ್ತಾ ಇದೆ, ನೀವು ಅಷ್ಟೊಂದೆಲ್ಲ ಸುತ್ತಿ ನಿಮ್ ಆ ತರ ಸ್ಕಿಲ್ಸ್ಗಳೆಲ್ಲ ಇದಾವೆ ಸರ್, ನಮಗೆ ಹಂಗ ಅನ್ಸುತ್ತೆ, ನಿಮಗೆ ಹಂಗ ಅನ್ಸ್ತಾ ಇದೆ ಹೋಗುತ್ತೆ, ನನಗೆ ಹಂಗ ಅನಿಸ್ತಾ ಇದೆ.
ಅಲ್ಲ, ಅದು ಹಾಗೇನೆ, ಅದು ನಮ್ಮ
ಅದೇ ನಿಮಗೆ ಆ ಜ್ಞಾನದ ಹಸಿವಿದೆಯಲ್ಲ, ಆ ಹಸಿವಿನ ನೀಗಿಲ್ಲ, ಅದಕ್ಕೆ ನಿಮ್ಗೆ ಏನು ಅನ್ನಿಸ್ತಿಲ್ಲ.
ನೀಗಬಾರ್ದು.
ನೀಗಬಾರ್ದು.
ಹಾಂ, ಕಲಿಕೆ ಅಂತ್ಯ ಆಗಬಾರ್ದು ಯಾರಿಗೂ, ಯಾವುದೇ ವಿಷಯದಲ್ಲಾಗಲಿ.
ಕರೆಕ್ಟ್ ಕರೆಕ್ಟ್.
ಕಲಿಕೆ ಅಂತ್ಯ ಆದರೆ ಮನುಷ್ಯ ಸತ್ತಂಗೆ.
ಹ್ಮ್ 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 ಹ್ಮ್
ಕಲಿಯೋದು ನಿರಂತರ. ನೀವು ಎಷ್ಟು ಕಲಿತೀರೋ ಅಷ್ಟು ಕಲಿತಾ ಹೋದಷ್ಟು ಹೊಸ ಹೊಸ ವಿಷಯಗಳು ತಲೆಯಲ್ಲಿ ಹುಟ್ಟೋಕ್ಕೆ ಶುರುವಾಗುತ್ತೆ.
ಹ್ಮ್
ನಾವು ಯಾವಾಗಲೂ ಮಾತಾಡ್ತಿರ್ತೀವಿ, ನಾವು ಜೀವನನ ಒಂದು ದೊಡ್ಡ ಸರ್ಕಲ್ ಅಂದ್ಕೊಂಬಿಡಿ.
ಹ್ಮ್
ಆ ಸರ್ಕಲಲ್ಲಿ ಒಂದು ಸಣ್ಣದೊಂದು ಗೆರೆ ಎಳೆಯೋಣ, ಸರ್ಕಲ್ದು ಒಂದು ಸಣ್ಣ ಪೋರ್ಷನ್ ಸಪ್ರೇಟ್ ಆಗುತ್ತೆ.
ಹ್ಮ್ ಹ್ಮ್
ಅದೇನು ಗೊತ್ತಾ, ನಮಗೇನು ಗೊತ್ತು ಅನ್ನೋ ವಿಷಯ.
ಹ್ಮ್
ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹೆಸರು ನನಗೆ ಗೊತ್ತು, ನನ್ನ ಹೆಸರು ನಿಮಗೆ ಗೊತ್ತು.
ಹ್ಮ್ ಹ್ಮ್
ಸೊ ನಮ್ಮಿಬ್ಬರು ಜೀವನದ ಸರ್ಕಲಲ್ಲಿ ಆ ಸಣ್ಣ ಪೋರ್ಷನ್ ಒಳಗಡೆ ಗೊತ್ತು ಅನ್ನೋದನ್ನು ತುಂಬಿಕೊಳ್ಳೋಣ.
ಹ್ಮ್
ಅದಕ್ಕಿಂತ ಒಂದು ದೊಡ್ಡ ಪೋರ್ಷನ್ ಮಾಡೋಣ ಸರ್ಕಲಲ್ಲಿ, ಅದು ನಮ್ಗೆ ಗೊತ್ತಿಲ್ಲ ಅನ್ನೋ ವಿಷಯ.
ಹ್ಮ್
ಅಂದರೆ ಎಷ್ಟೋ ವಿಷಯಗಳು ನಮ್ಗೆ ಗೊತ್ತಿಲ್ಲ ಅಂತ ಗೊತ್ತು, ಈ ಸಣ್ಣ ಭಾಗ ಇದೆಯಲ್ಲ ಗೊತ್ತು ಅಂತ ಗೊತ್ತಿರೋ ವಿಷಯ, ಅದು ಗೊತ್ತಿಲ್ಲ ಅಂತ ಗೊತ್ತಿರೋ ಸುಮಾರು ವಿಷಯಗಳಿದೆ.
ಹ್ಮ್.
ಫಾರ್ ಎಕ್ಸಾಂಪಲ್, ಇವತ್ತು ಸಾಯಂಕಾಲ ಎಷ್ಟೊತ್ತಿಗೆ ಮಳೆ ಬರುತ್ತೆ ನಿಮಗೆ ಏನಾದ್ರು ಗೊತ್ತಾ?
ಇಲ್ಲ.
ಗೊತ್ತಿಲ್ಲ ಅಂತ ಗೊತ್ತು.
ಹ್ಮ್
ಸೊ ಗೊತ್ತಿಲ್ಲ ಅಂತ ಗೊತ್ತಿರೋ ಜಾಗದಲ್ಲಿ ನೀವು ಕೆಲಸ ಮಾಡಿದರೆ ನಾಲೆಡ್ಜ್ ಜಾಸ್ತಿ ಆಗುತ್ತೆ. ಈ ಮಹಾ ಮೇಧಾವಿಗಳು ಎಲ್ಲಿ ಕೆಲಸ ಮಾಡ್ತಾರೆ ಗೊತ್ತಾ? ಅದೇ ಸರ್ಕಲ್ ಒಂದು ದೊಡ್ಡ ಭಾಗ ಉಳಿದಿರುತ್ತೆ. ಆ ಭಾಗ ಏನು ಗೊತ್ತಾ? ಗೊತ್ತಿಲ್ಲ ಅಂತ ಕೂಡ ಗೊತ್ತಿಲ್ಲ. <laughs> ಅಲ್ಲಿ ಕೆಲಸ ಮಾಡೋದು ಇನ್ವೆನ್ಷನ್ಸು, ಆವಿಷ್ಕಾರಗಳು, ಈ ದೊಡ್ಡ ದೊಡ್ಡ ಪ್ರಾಜ್ಞರು, ದೊಡ್ಡ ದೊಡ್ಡ ಸಂತರು ಯೋಚನೆ ಮಾಡೋ ಜಾಗ ಅದು. ನಾವೆಲ್ಲ ಜನಸಾಮಾನ್ಯರು ಎಲ್ಲಿ ಯೋಚನೆ ಮಾಡ್ತೀವಿ? ಒಂದು ನಮ್ಗೆ ಗೊತ್ತು ಗೊತ್ತು ಅಂದ್ಕೊಂಡು ಮೆರಿತೀವಿ, ಸಣ್ಣ ಜಾಗ ಅದು. ಇಲ್ಲ ನಂಗೆ ಗೊತ್ತಿಲ್ಲ ಅಂತ ಗೊತ್ತು ಅಂತ ಹೇಳಿ ಹುಡುಕಾಡ್ತೀವಿ, ಅದು ಎರಡನೇ ದೊಡ್ಡ ಜಾಗ. ಈ ಅತಿ ದೊಡ್ಡ ಜಾಗ ಇದೆಯಲ್ಲ, ಅಲ್ಲಿಗೆ ನಾವು ಎಂಟರ್ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರು ನಾನು ಮೇಧಾವಿ ಅಂತ ಅನ್ಕೊಳ್ಳೇಬಾರ್ದು ಅನ್ನೋ ನನ್ನ ಫೀಲಿಂಗ್.
ಮೇಡಮ್, ಈ ಸರ್ಕಲ್ ನಲ್ಲಿ ನಿಮಗೆ ಎಷ್ಟು ಗೊತ್ತಾಯ್ತು?
ಗೊತ್ತಿಲ್ಲ ಅಂತ ಗೊತ್ತಾಯ್ತು.
ಇಷ್ಟೊತ್ತೆಲ್ಲ ನೀವ್ ಏನ್ ಹೇಳಿದ್ರು ಗೊತ್ತಿಲ್ಲದೆ ಗೊತ್ತು ಮಾಡ್ಕೊಂಡಿರೋ ಅದು.
ಅದು ಅದ್ಭುತ, ಅದು ಅಷ್ಟಾದ್ರೆ ಸಾಕದು.
ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನ್ ಸರ್ಕಲ್, ಎಷ್ಟು ಆರ್ಕ್ ಮಾಡೋದು, ಎಷ್ಟು ಗೊತ್ತು ಎಷ್ಟು ಗೊತ್ತಿಲ್ಲ ಅಂತ ಹಾಕ್ಬೇಕು ಅನ್ನೋದು.
ನನ್ನ ಮೈಂಡಲ್ಲೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಕೂತಿದ್ದೆ ನಾನು.
ಎಷ್ಟು ಗೊತ್ತಾಯ್ತು?
ಅದೇ ಗೊತ್ತಿಲ್ಲ ಅನ್ನೋದು ಗೊತ್ತೇ ಗೊತ್ತ.
ಗೊತ್ತಿಲ್ಲದೆ ಇರೋದೆಲ್ಲ ಗೊತ್ತಾಯ್ತಲ್ಲ.
ಈಗ ನೋಡಿ, ಸಿಂಪಲ್ ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ರೇಡಿಯೋ ಕಂಡುಹಿಡಿದಿದ್ದು ಯಾರು?
ಮಾರ್ಕೋನ್.
ನಿಮಗೆ ಯಾರು ಕಂಡುಹಿಡಿದಾರೆ ಅಂತ ಗೊತ್ತು, ಅದು ಸಣ್ಣ ಸರ್ಕಲ್ಗೆ ಹೋಗುತ್ತೆ. ಈಗ ನಿಮಗೆ ಗೊತ್ತೇ ಇರಲಿಲ್ಲ ಅಂದ್ಕೊಳ್ಳಿ, ಎಲ್ಲಿರ್ತಿತ್ತು?
ದೊಡ್ಡ ಸರ್ಕಲ್ ಅಲ್ಲಿ, second circle ಅಲ್ಲಿ.
ಅಲ್ಲ, second bigger portion of the ಸರ್ಕಲಲ್ಲಿ radio ಗೊತ್ತು, ರೇಡಿಯೋ ಕಂಡುಹಿಡಿದ್ರೆ ಯಾರು ಅಂತ ಗೊತ್ತಿಲ್ಲ ಅಂತ ಗೊತ್ತು, ಅಲ್ಲಿ ಹೋಗ್ತಿತ್ತು. ರೇಡಿಯೋ ಕಂಡುಹಿಡಿಯೋದಕ್ಕಿಂತ ಮುಂಚೆ ಅದು ಎಲ್ಲಿರ್ತಿತ್ತು?
ಗೊತ್ತಿಲ್ಲ.
ಗೊತ್ತೇ ಇಲ್ಲ.
ರೇಡಿಯೋ ಅನ್ನೋದು ಗೊತ್ತಿಲ್ಲ, ಯಾರು ಕಂಡುಹಿಡಿದಾರೆ ಅನ್ನೋದು ಗೊತ್ತಿಲ್ಲ. ಸೊ ಅದು ಆ ದೊಡ್ಡ ಪೋರ್ಷನ್ ಇರ್ತಿತ್ತು. ಸೊ ಜ್ಞಾನಿ, ಮಹಾಜ್ಞಾನಿ, ಮಹಾಮೇಧಾವಿ, ಪ್ರಪಂಚಕ್ಕೆ ಏನಾದರೂ ಕೊಡುಗೆ ಕೊಟ್ಟಿರೋ ಮಹಾನುಭಾವರೆಲ್ಲ ಕೆಲಸ ಮಾಡೋದು ಅಲ್ಲಿ. ನಮ್ಮಂಥವ್ರು ನಿಮ್ಮಂಥವ್ರು ಕೆಲಸ ಮಾಡೋದು ಮೊದಲನೇ ಎರಡು ಪೋರ್ಷನಲ್ಲಿ ಅಷ್ಟೇ, ಸಿಂಪಲ್.
ನಾನಂತೂ ಇವಾಗ ಕೆಲಸ ಮಾಡ್ತಿರೋ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ.
ನಿಮ್ಗೆ ಎಷ್ಟು ಗೊತ್ತಾಯ್ತು ಇವಾಗ?
ಅದೇ ಹೇಳಲ್ಲ, ನನಗೆ ಇವಾಗ ಕೆಲಸ ಮಾಡ್ತೀನಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ. ಕ್ಲಿಯರ್. ವಾಹ್.
ಓ ಮೈ ಗಾಡ್.
ಸೊ ಒಂದು.